ನಮಸ್ಕಾರ ಸ್ನೇಹಿತರೆ, ನನ್ನ ನಿಜ ಜೀವನದ ಕಥೆಯನ್ನು ಓದುತ್ತಿರುವ ಎಲ್ಲ ಮಿತ್ರರಿಗೂ ನನ್ನ ದೊಡ್ಡ ನಮಸ್ಕಾರಗಳು. ಇದು ಕೇವಲ ನನ್ನ ಕತೆ ಮಾತ್ರವಲ್ಲ, ನನ್ನಂತೆಯೇ ಅದೆಷ್ಟೋ ಮಹಿಳೆಯರ ನೋವು ಮತ್ತು ಹೋರಾಟದ ಕತೆ. ನಾನು ಕೃಷಿ ಕುಟುಂಬದಲ್ಲಿ ಹುಟ್ಟಿದ್ದರೂ ನನ್ನ ಬಳಿ ದೊಡ್ಡ ದೊಡ್ಡ ಕನಸುಗಳಿದ್ದವು. ನನ್ನ ಅಪ್ಪ ಅಮ್ಮನ ಕಣ್ಣಲ್ಲಿ ನೀರು ಬರದಂತೆ ಅವರನ್ನು ನೋಡಿಕೊಂಡು ಅಪ್ಪ ಅಮ್ಮನ ಕಷ್ಟವನ್ನು ದೂರ ಮಾಡಬೇಕು, ಸಮಾಜವನ್ನು ತಿದ್ದಲು ನಾನು ಶಿಕ್ಷಕಿಯಾಗಬೇಕು ಎಂದು ಕನಸು ಕಂಡಿದ್ದೆ. ನಾನು ಚಿಕ್ಕವಳಿದ್ದಾಗ ನಮ್ಮ ಹಳ್ಳಿಯಲ್ಲಿ ಶಾಲೆ ಇರಲಿಲ್ಲ. ಅದಕ್ಕಾಗಿ ನಾನು ಪ್ರತಿದಿನ ಹತ್ತಿರದ ಊರಿಗೆ ನಡೆದುಕೊಂಡು ಹೋಗಬೇಕಿತ್ತು. ನನ್ನ ಕನಸುಗಳು ಚಿಕ್ಕದಾದರೂ ಅವೇ ಗಟ್ಟಿಯಾಗಿದ್ದವು. ಆದರೆ ವಿಧಿಯ ಮನಸ್ಸಿನಲ್ಲಿ ನನ್ನ ಬದುಕಿಗೆ ಬೇರೆ ಪರೀಕ್ಷೆ ಕೊಡಬೇಕು ಎಂದಿತ್ತು. ಒಂದು ರಾತ್ರಿ ಜೋರಾದ ಮಳೆ. ಆಕಾಶದಿಂದ ನೀರು ಪ್ರಳಯದಂತೆ ಧರೆಗೆ ಸುರಿಯುತ್ತಿದೆ. ಗುಡುಗು, ಮಿಂಚು, ಕತ್ತಲಿನ ಆ ಭಯಾನಕ ವಾತಾವರಣದಲ್ಲಿ ನನ್ನ ಮಣ್ಣಿನ ಗುಡಿಸಲು ಗದಗದ ನಡುಗುತ್ತಿತ್ತು. ನನ್ನ ಆರು ವರ್ಷದ ಮಗನನ್ನ ಬೆಚ್ಚಗೆ ಹೊದಿಸಿ ಮಂಚದ ಮೇಲೆ ಮಲಗಿಸಿದ್ದೆ. ಅಷ್ಟರಲ್ಲಿ ಹೊರಗಡೆಯಿಂದ ಯಾರೋ ಬಾಗಿಲನ್ನು ತಟ್ಟಿದ ಶಬ್ದ ಕೇಳಿಸಿತು. ಇಷ್ಟು ರಾತ್ರಿ ಈ ಜೋರಾದ ಮಳೆಯಲ್ಲಿ ಯಾರಿರಬಹುದು? ಒಂದು ಕ್ಷಣ ನನ್ನ ಹೃದಯದ ಬಡಿತವೇ ನಿಂತು ಹೋಯಿತು. ಯಾರಾದರೂ ದಾರಿಹೋಕರು ಸಹಾಯಕ್ಕಾಗಿ ಬಂದಿರಬಹುದು ಅಥವಾ ಪಕ್ಕದ ಹಳ್ಳಿಯವರು ಯಾರಾದರೂ ಇರಬಹುದು ಎಂದು ನನ್ನ ಮನಸ್ಸು ಹೇಳಿತು. ನಾನು ಎದ್ದು ನಿಧಾನವಾಗಿ ಬಾಗಿಲು ತೆರೆದೆ. ನನ್ನ ಎದುರಿಗೆ ಕಂಡ ದೃಶ್ಯ ನನ್ನನ್ನು ಸ್ತಬ್ಧಗೊಳಿಸಿತು. ಮಳೆಯಲ್ಲಿ ಸಂಪೂರ್ಣವಾಗಿ ನೆನೆದಿದ್ದ ವ್ಯಕ್ತಿಯೊಬ್ಬ ಅಲ್ಲಿ ನಿಂತಿದ್ದ. ಅವನ ಕಣ್ಣುಗಳಲ್ಲಿನ ಭಯ, ಆತಂಕ ಮತ್ತು ಒಂದು ರೀತಿಯ ಪಶ್ಚಾತ್ತಾಪ ನನಗೆ ಕಾಣಿಸುತ್ತಿತ್ತು. ರಾತ್ರಿ ಹೊತ್ತಿನಲ್ಲಿ ನೀವು ಇಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ಅವರಿಗೆ ಕೇಳಿದೆ. ಅವರ ಬಾಯಿಂದ ಮಾತುಗಳು ಬರಲಿಲ್ಲ, ಕೇವಲ ತಲೆ ತಗ್ಗಿಸಿ ನಿಂತಿದ್ದರು. ನಾನು ಸರಿ, ಮಳೆಯಲ್ಲಿ ನೆನೆಯಬೇಡಿ, ಮಳೆ ನಿಂತ ಮೇಲೆ ಹೋಗಿವ್ರಂತೆ ಒಳಗೆ ಬನ್ನಿ ಎಂದಾಗ ಅವರು ಒಳಗೆ ಬಂದು ಮೂಲೆಯಲ್ಲಿದ್ದ ಕುರ್ಚಿಯ ಮೇಲೆ ಕುಳಿತುಕೊಂಡರು. ನಾನು ಅವರಿಗೆ ಕುಡಿಯಲು ಬಿಸಿ ಚಹಾ ಕೊಟ್ಟೆ ಮತ್ತು ತಲೆ ಒರೆಸಿಕೊಳ್ಳಲು ಟವೆಲ್ ಕೂಡ ಕೊಟ್ಟೆ. ಆದರೆ ನನ್ನ ಬಾಯಿಂದಾಗಲಿ ಅವರ ಬಾಯಿಂದಾಗಲಿ ಯಾವುದೇ ಮಾತುಗಳು ಹೊರಗೆ ಬರಲಿಲ್ಲ. ಇಬ್ಬರ ನಡುವೆ ಕೇವಲ ಮೂಕ ನೋಟಗಳು. ಅವರು ಚಹಾ ಕುಡಿದ ನಂತರ, ಸೋನಂ, ನಾನು ನಿನ್ನಿಂದ ದೂರ ಹೋಗಿ ದೊಡ್ಡ ತಪ್ಪು ಮಾಡಿದೆ. ನಮ್ಮದು ನಿಜವಾದ ಪ್ರೀತಿ. ಆ ಕ್ಷಣದ ಕೋಪದಲ್ಲಿ ಡಿವೋರ್ಸ್ ತೆಗೆದುಕೊಂಡೆ. ಆದರೆ ನಮ್ಮ ಪ್ರೀತಿ ಸತ್ತು ಹೋಗಿರಲಿಲ್ಲ. ನಾನು ಎಷ್ಟೇ ದುಡ್ಡಿದ್ದರೂ ಜೀವನದಲ್ಲಿ ಒಂಟಿಯಾಗಿದ್ದೇನೆ. ಈಗ ನನಗೆ ಯಾವುದೇ ತೃಪ್ತಿ ಇಲ್ಲ. ನಾನು ಅಪ್ಪ ಅಮ್ಮನ ಮಾತು ಕೇಳಿ ತಪ್ಪೆ ಮಾಡಿದೆ. ನನ್ನನ್ನು ಕ್ಷಮಿಸು. ನಾನು ಮತ್ತೆ ನಿನ್ನ ಜೊತೆಯಲ್ಲಿಯೇ ಬದುಕಬೇಕು ಎಂದು ಬೇಡಿಕೊಂಡ. ನಾನು ಅವನ ಬೇಡಿಕೆಯ ಮಾತುಗಳನ್ನು ಕೇಳಿದರೂ ಹೃದಯದಲ್ಲಿನ ದುಃಖವನ್ನು ನುಂಗುತ್ತಾ ಸುಮ್ಮನೆ ನಿಂತಿದ್ದೆ. ಆಗ ಅವನು ಮಂಚದ ಮೇಲೆ ಮಲಗಿದ್ದ ನನ್ನ ಮಗನನ್ನು ನೋಡಿದಾಗ ನಾನು ಅವನಿಗೆ ಕಠೋರವಾಗಿ, ಇದು ನಿನ್ನ ಮಗನೇ, ಆದರೆ ನೀನೇ ತಂದೆಯೆಂದು ಅವನಿಗೆ ತಿಳಿದಿಲ್ಲ ಎಂದು ಹೇಳಿದೆ. ಈ ಮಗು ನಮ್ಮ ಮಗುನಾ ಎಂದು ರಾಘವ್ ಸಂತೋಷದಿಂದ ಕೇಳಿದ.
ಅವನ ಕಣ್ಣುಗಳಲ್ಲಿ ನಿಜವಾದ ಪಶ್ಚಾತ್ತಾಪ ಕಾಣುತ್ತಿತ್ತು. ಸ್ನೇಹಿತರೇ, ರಾಧವ್ ನನ್ನ ಗಂಡ, ಆದರೆ ಅವನು ನನಗೆ ಡಿವೋರ್ಸ್ ನೀಡಿ ಆರು ವರ್ಷಗಳು ಕಳೆದಿದ್ದವು. ನನ್ನ ಬದುಕಿನ ಹಿಂದಿನ ಪುಟಗಳನ್ನು ತೆರೆದು ನೋಡಿದಾಗ ನನ್ನ ಮದುವೆಗಿಂತ ಮೊದಲು ನಾನು ಪಕ್ಕದೂರಿನ ಜಾತ್ರೆಗೆ ಹೋಗಿದ್ದೆ. ಜಾತ್ರೆಯಲ್ಲಿ ರಾಧವ್ ನನ್ನನ್ನು ಮೊದಲ ಬಾರಿಗೆ ಭೇಟಿಯಾಗಿದ್ದ. ಅವನು ನಮ್ಮ ಹಳ್ಳಿಯಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಪಟ್ಟಣದವನು. ಅವನ ನಗು, ಅವನ ಮಾತಿನ ವೈಖರಿ ಮತ್ತು ಒಳ್ಳೆಯ ಗುಣ ನನ್ನ ಹೃದಯವನ್ನು ಸೇರಿದ್ದವು. ನಮ್ಮ ಸ್ನೇಹ ಪ್ರೀತಿಯಾಗಿ ಬೆಳೆಯಿತು. ಒಂದೊಂದು ದಿನ ಕಳೆದಂತೆ ನಮ್ಮಿಬ್ಬರ ಹೃದಯಗಳು ಒಂದಾದವು. ನಾವು ಮದುವೆಯಾಗಲು ನಿರ್ಧರಿಸಿದಾಗ ಕುಟುಂಬದವರು ಒಪ್ಪಲಿಲ್ಲ. ನಮ್ಮ ಜಾತಿ ಬೇರೆ ಎಂದು ಅವರು ವಿರೋಧಿಸಿದರು. ಆದರೆ ಪ್ರೀತಿಯ ಮುಂದೆ ಯಾವುದೂ ದೊಡ್ಡದಲ್ಲ ಎಂದು ನಾವು ನಿರ್ಧರಿಸಿ ಎಲ್ಲರ ವಿರೋಧಗಳ ನಡುವೆ ಪ್ರೇಮ ವಿವಾಹವಾದೆವು. ಮದುವೆಯ ಪ್ರಾರಂಭದ ದಿನಗಳು ಕನಸುಗಳಂತಿದ್ದವು. ರಾಧವ್ನ ಜೊತೆಗೆ ಬಾಳುವುದು, ನಗುವುದು, ಅವನ ಭರವಸೆಗಳು, ಭವಿಷ್ಯದ ಬಗ್ಗೆ ನಾವು ಕಂಡ ಕನಸುಗಳು ಎಲ್ಲವೂ ಸುಂದರವಾಗಿದ್ದವು. ಆದರೆ ಸಮಯ ಕಳೆದಂತೆ ನಮ್ಮ ಪ್ರೀತಿಯ ನಡುವೆ ಸಣ್ಣ ಪುಟ್ಟ ಜಗಳಗಳು ಶುರುವಾದವು. ರಾಧವ್ನ ಅಹಂಕಾರ ಮತ್ತು ಅಜಾಗರೂಕತೆ, ನನ್ನ ಹಠ ಮತ್ತು ಮೊಂಡುತನ ಇವೆಲ್ಲವೂ ಸೇರಿ ನಮ್ಮ ಬಾಳಿನ ಸಂತೋಷವನ್ನು ಕಸಿದುಕೊಂಡವು. ನಮ್ಮಿಬ್ಬರ ನಡುವೆ ಬಂದ ಕುಟುಂಬದ ಹಸ್ತಕ್ಷೇಪವು ನಮ್ಮ ಅಂತರವನ್ನು ಹೆಚ್ಚಿಸಿತು. ನಾವು ಅಪ್ಪ ಅಮ್ಮನ ಮಾತು ಕೇಳಬೇಕೇ? ನಮ್ಮ ನಿರ್ಧಾರವೇ ಮುಖ್ಯ ಎಂಬ ಸಣ್ಣ ಜಗಳಗಳು ದೊಡ್ಡ ವಾದಗಳಾಗಿ ಬದಲಾದವು. ಅನಿವಾರ್ಯವಾಗಿ ನಾವು ಡಿವೋರ್ಸ್ ತೆಗೆದುಕೊಳ್ಳಬೇಕಾಯಿತು. ಡಿವೋರ್ಸ್ ಕಾಗದದಲ್ಲಿ ಸಹಿ ಹಾಕಿದ ದಿನ ನನ್ನ ಹೃದಯ ಕಿತ್ತು ಹೋದಂತಿತ್ತು. ಕೋರ್ಟ್ನಿಂದ ಹೊರಬಂದ ನಂತರ ನಾನು ಒಬ್ಬಳೇ ಒಂದು ಕಲ್ಲು ಬಂಡೆಯ ಮೇಲೆ ಕುಳಿತು ಅಳತೊಡಗಿದೆ. ಎದೆಯಲ್ಲಿ ಪ್ರೀತಿ ಇನ್ನೂ ಉಳಿದಿತ್ತು, ಆದರೆ ನಮ್ಮ ಜೀವನದ ದಾರಿಗಳು ದೂರವಾದವು. ಡಿವೋರ್ಸ್ ಆದ ಕೆಲವೇ ದಿನಗಳಲ್ಲಿ ನಾನು ಪ್ರೆಗ್ನೆಂಟ್ ಎಂಬುದು ತಿಳಿಯಿತು. ಆ ಕ್ಷಣದಲ್ಲಿ ನನಗೆ ಆದ ಆಘಾತವನ್ನು ಪದಗಳಲ್ಲಿ ಹೇಳಲು ಸಾಧ್ಯವಿಲ್ಲ. ಅಂದು ನನ್ನ ಕೈಕಾಲುಗಳು ನಡುಗಿದವು. ಭಯ, ಗೊಂದಲ, ಸಮಾಜ ಏನು ಹೇಳಬಹುದು ಅನ್ನುವ ಆತಂಕ ನನ್ನನ್ನು ಕಾಡಿತು. ಈ ಮಗುವನ್ನು ಹೇಗೆ ಬೆಳೆಸುವುದು? ರಾಧವ್ಗೆ ವಿಷಯ ಹೇಳಬೇಕೆ? ಸಮಾಜದಲ್ಲಿ ನಾನು ಹೇಗೆ ಜೀವಿಸಬೇಕು ಎಂದು ಹಲವು ಪ್ರಶ್ನೆಗಳು ನನ್ನ ಮನಸ್ಸಿನಲ್ಲಿ ಸುಳಿದಾಡಿದವು. ಆದರೆ ನನ್ನೊಳಗಿನ ತಾಯಿ ಹೃದಯ ಇನ್ನೊಂದು ನಿರ್ಧಾರ ತೆಗೆದುಕೊಂಡಿತ್ತು. ಯಾರು ಏನೇ ಹೇಳಲಿ, ಈ ಮಗುವೇ ನನ್ನ ಶಕ್ತಿ ಮತ್ತು ನನ್ನ ಬದುಕಿನ ಉಸಿರು. ಈ ನಿರ್ಧಾರ ನನ್ನ ಜೀವನಕ್ಕೆ ಹೊಸ ಅರ್ಥವನ್ನು ನೀಡಿತು. ನಾನು ಮತ್ತೆ ನಮ್ಮ ಹಳ್ಳಿಗೆ ಮರಳಿದೆ. ಹಳ್ಳಿಯವರು ನನಗೆ ಹಲವು ಹೆಸರುಗಳನ್ನು ಇಟ್ಟರು. ಡಿವೋರ್ಸ್ ಆದ ಹೆಂಗಸು, ಈಗ ಅವಳ ಜೀವನ ಹಾಳಾಗಿದೆ, ಒಂಟಿ ತಾಯಿ ಎಂದು ಮಾತನಾಡಿದರು. ಕೆಲವರು ಮತ್ತೊಂದು ಮದುವೆ ಮಾಡಿಕೊಳ್ಳುವಂತೆ ನನ್ನನ್ನು ಒತ್ತಾಯಿಸಿದರು. ಆದರೆ ನಾನು ಯಾವ ಮಾತಿಗೂ ತಲೆ ತಗ್ಗಿಸಲಿಲ್ಲ. ನನ್ನ ಬದುಕಿನ ದಾರಿಯನ್ನು ನಾನೇ ತೀರ್ಮಾನಿಸಬೇಕಾಗಿತ್ತು. ನನ್ನ ಮಗುವಿನ ಭವಿಷ್ಯವೇ ನನ್ನ ಬದುಕಾಗಿತ್ತು. ನನ್ನ ಹೆರಿಗೆ ಸಮಯ ಬಂದಾಗ ಒಬ್ಬಳೇ ಸರ್ಕಾರಿ ಆಸ್ಪತ್ರೆಗೆ ಹೋದೆ. ಅಂದು ನನ್ನ ಜೊತೆ ಸಹಾಯಕ್ಕೆ ಯಾರೂ ಇರಲಿಲ್ಲ, ಕೈಯಲ್ಲಿ ಹಣವೂ ಇರಲಿಲ್ಲ. ನೋವಿನಿಂದ ನರಳುತ್ತಿದ್ದಾಗ ನನ್ನ ಮನಸ್ಸಿನಲ್ಲಿ ನನ್ನ ಮಗುವನ್ನು ನೋಡಬೇಕು ಎಂಬ ಒಂದೇ ಆಸೆ ಇತ್ತು.
ಆ ನೋವಿನ ಸಮಯದಲ್ಲಿ ನನ್ನ ಮಗುವಿನ ಮೊದಲ ಅಳುವಿನ ಶಬ್ದ ನನ್ನ ಕಣ್ಣೀರನ್ನು ಒರೆಸಿತು. ನನ್ನ ಮಗುವನ್ನು ಕೈಗೆ ಹಿಡಿದಾಗ ನನ್ನ ಹೃದಯ ಪ್ರೀತಿಯಿಂದ ತುಂಬಿಹೋಯಿತು. ಆ ಕ್ಷಣದಿಂದಲೇ ನಾನು ಗಟ್ಟಿಯಾದ ನಿರ್ಧಾರ ತೆಗೆದುಕೊಂಡೆ. ಇಂದಿನಿಂದ ನನ್ನ ಮಗನೇ ನನ್ನ ಬಾಳಿನ ಬೆಳಕು ಮತ್ತು ನನ್ನ ಶಕ್ತಿ. ಅಂದಿನಿಂದ ನನ್ನ ಏಕಾಂಗಿ ಜೀವನ ಶುರುವಾಯಿತು. ಹಳ್ಳಿಯಲ್ಲಿ ನನ್ನ ಬಳಿ ಇದ್ದ ಚಿಕ್ಕ ಜಮೀನಿನಲ್ಲಿ ಒಂದು ಗುಡಿಸಲು ಕಟ್ಟಿಕೊಂಡೆ. ನನ್ನ ದಿನಚರಿ ಬಹಳ ಕಷ್ಟಕರವಾಗಿತ್ತು. ಮಗುವಿನ ಬದುಕಿಗಾಗಿ ನಾನು ಹಗಲು ಹೊತ್ತು ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದೆ. ಸಂಜೆ ಬಂದು ನಮ್ಮ ಹೊಲದಲ್ಲಿ ಕೃಷಿ ಕೆಲಸ ಮಾಡುತ್ತಿದ್ದೆ. ರಾತ್ರಿ ಬಂದು ಸುಸ್ತಾಗಿ ಮಗುವನ್ನು ಎತ್ತಿಕೊಂಡು ಮಲಗುತ್ತಿದ್ದೆ. ಮಗುವಿಗೆ ಹಾಲು, ಬಟ್ಟೆ ಮತ್ತು ಅಗತ್ಯ ವಸ್ತುಗಳನ್ನು ಒದಗಿಸಲು ನಾನು ಹಗಲು ರಾತ್ರಿ ಎನ್ನದೆ ದುಡಿದೆ. ಹೊಟ್ಟೆಗೆ ಅನ್ನವಿಲ್ಲದೆ ಮಲಗಿದ ಅನೇಕ ರಾತ್ರಿಗಳಿವೆ. ಆದರೆ ಮಗುವಿನ ಮುಖ ನೋಡಿದಾಗ ನನ್ನ ಎಲ್ಲಾ ನೋವು, ಆರ್ಥಿಕ ಕಷ್ಟಗಳು ಮರೆತು ಹೋಗುತ್ತಿದ್ದವು. ನನ್ನ ಮಗ ಬೆಳೆದು ದೊಡ್ಡವನಾದಾಗ ಅವನು ಶಾಲೆಗೆ ಹೋಗಲು ಶುರು ಮಾಡಿದ. ಬೇರೆ ಮಕ್ಕಳು ತಮ್ಮ ತಂದೆ ತಾಯಿ ಇಬ್ಬರ ಜೊತೆ ಶಾಲೆಗೆ ಬರುವುದನ್ನು ಅವನು ನೋಡುತ್ತಿದ್ದ. ಒಂದು ದಿನ ಅವನು ನನ್ನ ಕೈ ಹಿಡಿದು, ಅಮ್ಮ, ನನ್ನ ಅಪ್ಪ ಯಾಕೆ ನಮ್ಮ ಜೊತೆ ಇರುವುದಿಲ್ಲ ಎಂದು ಕೇಳಿದ. ಆ ಪ್ರಶ್ನೆ ನನ್ನ ಹೃದಯವನ್ನು ಸಾವಿರ ತುಂಡು ಮಾಡಿದಂತಾಯಿತು. ಆ ಪ್ರಶ್ನೆಗೆ ನನ್ನ ಬಳಿ ಯಾವುದೇ ಉತ್ತರವಿಲ್ಲ. ಅಪ್ಪ ದೂರದ ಊರಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಸುಳ್ಳು ಹೇಳಿ ನನ್ನ ಕಣ್ಣೀರನ್ನು ಅಡಗಿಸಿ ನೋವನ್ನು ನಾನು ಎದೆಯೊಳಗೆ ಅಡಗಿಸಿಕೊಂಡೆ. ಇಷ್ಟೆಲ್ಲ ನಡೆದು ಆರು ವರ್ಷಗಳು ಕಳೆದ ನಂತರ ನನ್ನ ಗಂಡ ಈಗ ರಾತ್ರಿ ಹೊತ್ತಲ್ಲಿ ಮನೆಗೆ ಬಂದು ಡಿವೋರ್ಸ್ ನೀಡಿ ತಪ್ಪು ಮಾಡಿದೆ ಎಂದು ದುಃಖಿಸುತ್ತಿದ್ದಾನೆ. ಅವನ ದುಃಖಕ್ಕೆ ನಾನು ಕರಗುವುದೋ ಬಿಡುವುದೋ ಒಂದು ತಿಳಿಯದೆ ನಾನು ಎದೆಯಲ್ಲಿನ ದುಃಖವನ್ನು ತಾಳಿಕೊಂಡು ಶಾಂತಿಯಿಂದಲೇ ವರ್ತಿಸುತ್ತಿದ್ದೆ. ಅವನು ನನ್ನ ಮುದ್ದಾದ ಮಗನನ್ನು ನೋಡಿ ನಮ್ಮ ಮಗು ಎಂದು ಉದ್ಗಾರ ಮಾಡಿದ ತಕ್ಷಣ ನನ್ನ ಮುಖದಲ್ಲಿ ಮೊದಲ ಬಾರಿಗೆ ಕೋಪದ ಭಾವನೆ ಮೂಡಿತು. ನಮ್ಮ ಮಗು? ಅದು ಹೇಗೆ ನಿನ್ನ ಮಗು ಆಗುತ್ತೆ ರಾಧವ್? ನೀನು ನನ್ನನ್ನು ಬಿಟ್ಟು ಹೋದಾಗ ನನ್ನ ಮಗು ನನ್ನ ಹೊಟ್ಟೆಯಲ್ಲಿ ಇತ್ತು. ಈ ಮಗುವನ್ನು ನಾನು ಒಬ್ಬಳೇ ನರಳಿ ಕಷ್ಟಪಟ್ಟು ಅವಮಾನಗಳನ್ನು ಸಹಿಸಿಕೊಂಡು ಬೆಳೆಸಿದ್ದೇನೆ. ಈ ಮಗುವನ್ನು ಬೆಳೆಸಲು ನೀನು ಒಂದು ದಿನವಾದರೂ ನನ್ನ ಜೊತೆಯಲ್ಲಿದ್ದೆಯಾ? ಒಂದು ದಿನವಾದರೂ ಅದಕ್ಕೆ ಅನ್ನ ಹಾಕಿದ್ದೀಯಾ? ಇಷ್ಟು ವರ್ಷಗಳ ನಂತರ ನಮ್ಮ ಬಳಿ ಬಂದು ನಮ್ಮ ಜೀವನವನ್ನು ಹಾಳು ಮಾಡುತ್ತೀಯಾ ಎಂದು ರೋಷದಿಂದ ಹೇಳಿದೆ. ನನ್ನ ಕಣ್ಣಲ್ಲಿ ನೋವಿನ ಕಣ್ಣೀರು ಹರಿಯುತ್ತಿತ್ತು. ಆ ಕ್ಷಣದಲ್ಲಿ ರಾಧವ್ನ ಮುಖದಲ್ಲಿ ಆಶ್ಚರ್ಯ, ಆಘಾತ ಮತ್ತು ನೋವು ಕಾಣಿಸುತ್ತಿದ್ದವು. ನಾನು ಹೀಗೆ ಹೇಳಿದ ತಕ್ಷಣ ಮಲಗಿದ್ದ ನನ್ನ ಮಗ ಎದ್ದು ಓಡೋಡಿ ನನ್ನ ಬಳಿಗೆ ಬಂದ ಅಪ್ಪಿಕೊಂಡಿತು. ಅಮ್ಮ, ಅವರನ್ನು ಕ್ಷಮಿಸಬೇಡ. ನೀನು ಅಳಬೇಡ. ನೀನೇ ನನ್ನ ಅಮ್ಮ ಮತ್ತು ನೀನೇ ಅಪ್ಪ, ನನಗೆ ಬೇರೆ ಯಾರೂ ಬೇಕಿಲ್ಲ ಎಂದು ಹೇಳಿದ ನನ್ನ ಪುಟ್ಟ ಮಗನ ಈ ಮಾತು ಕೇಳಿ ನನ್ನ ಎದೆಗೆ ತಣ್ಣೀರು ಸುರಿದಂತಾಯಿತು. ರಾಧವ್ ನೆಲಕ್ಕೆ ಕುಸಿದು ಅಳುತ್ತಾ ನನ್ನ ಮತ್ತು ನನ್ನ ಮಗನ ಕಾಲು ಹಿಡಿದು ಕ್ಷಮೆ ಕೇಳಿದ. ಸೋನಂ, ದಯವಿಟ್ಟು ನನ್ನನ್ನು ಕ್ಷಮಿಸು.
ನಾನು ಎಷ್ಟೊಂದು ದೊಡ್ಡ ತಪ್ಪು ಮಾಡಿದೆ ಎಂದು ಈಗ ನನಗೆ ಗೊತ್ತಾಗಿದೆ. ನಾನು ನಿಮ್ಮಿಬ್ಬರನ್ನೂ ಬಿಟ್ಟು ಹೋಗಬಾರದಿತ್ತು ಏ ಎಂದು ಅಳುತ್ತಾ ಪರಿಪರಿಯಾಗಿ ಬೇಡಿಕೊಂಡ. ಆ ಕ್ಷಣದಲ್ಲಿ ನಾನು ಆರು ವರ್ಷಗಳ ನೋವು, ಕಷ್ಟ, ಅವಮಾನ ಎಲ್ಲವನ್ನೂ ಮರೆತು ರಾಧವ್ನನ್ನು ಅಪ್ಪಿಕೊಂಡೆ. ನನ್ನ ಮಗನೂ ನಮ್ಮಿಬ್ಬರನ್ನೂ ಅಪ್ಪಿಕೊಂಡ. ಆ ಕಣ್ಣೀರು ನೋವಿನದ್ದಾಗಿರಲಿಲ್ಲ, ಅದು ಮತ್ತೆ ಸಿಕ್ಕ ಹೊಸ ಬದುಕಿನ ಆನಂದದ ಕಣ್ಣೀರು. ನಾವು ಮೂವರೂ ಒಟ್ಟಿಗೆ ಅತ್ತು ಸಮಾಧಾನ ಮಾಡಿಕೊಂಡೆವು. ಗಂಡ ಹೆಂಡತಿ ಎಂಬ ಸಂಬಂಧ ಕೇವಲ ಡಿವೋರ್ಸ್ ಕಾಗದದ ಮೇಲೆ ಸಹಿ ಹಾಕುವುದರಿಂದ ಮುಗಿಯುವುದಿಲ್ಲ. ನಿಜವಾದ ಪ್ರೀತಿ ಸಾಕಷ್ಟು ವರ್ಷಗಳ ದೂರದ ನಂತರವೂ ಮತ್ತೆ ಒಂದಾಗಬಲ್ಲದು ಎಂಬ ಮಾತಿಗೆ ನನ್ನ ಜೀವನವೇ ಸಾಕ್ಷಿ. ನನ್ನ ಕತೆ ನಿಮ್ಮ ಮನಸ್ಸಿಗೆ ತಲುಪಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಜೀವನದ ನಿಜವಾದ ಘಟನೆಯನ್ನು ಪೂರ್ತಿಯಾಗಿ ಕೇಳಿದ್ದಕ್ಕೆ ಧನ್ಯವಾದಗಳು.